ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಈ ಸೆಪ್ಟೆಂಬರ್ನ ಏಕಾದಶಿ, ಮೊದಲ ಏಕಾದಶಿ ಬಂದಿರುವಂತಹದ್ದು ಬುಧವಾರ, ಅಂದರೆ ಮೂರನೇ ತಾರೀಕು ಪರಿವರ್ತಿನಿ ಏಕಾದಶಿ ಬಂದಿದೆ. ನಿಮಗೆ ದ್ವಾದಶಿ ಗುರುವಾರ ಬರುತ್ತೆ, ದಶಮಿ ಮಂಗಳವಾರ ಬರುತ್ತೆ. ಯಾವಾಗಲೇ ನಾವು ಏಕಾದಶಿ ಮಾಡಿದಾಗ ಕೇವಲ ಒಂದು ದಿವಸದ ಉಪವಾಸ ಆಚರಣೆಯನ್ನು ಮಾಡೋದನ್ನು ನಾವು ಏಕಾದಶಿ ಉಪವಾಸ ಅಂತ ಹೇಳಿ ಕರೆಯೋದಿಲ್ಲ. ಅದು ಮೂರೂ ದಿನಗಳ ಸಂಕಲ್ಪ ಸಹಿತವಾದಂತಹ ಒಂದು ಆಚರಣೆಯಾಗಿರುತ್ತೆ. ನೀವು ದಶಮಿಯ ದಿವಸ ಸಂಜೆ ಸಂಕಲ್ಪ ಮಾಡ್ಕೋಬೇಕು. ನಾನು ವಿಡಿಯೋಸನ್ನು ಹಾಕಿದಾಗ ಕೆಲವರು ಕಮೆಂಟಲ್ಲಿ ಕೇಳ್ತೀರಾ, ಅವತ್ತಿನ ದಿವಸ ಸ್ಕಿಪ್ ಮಾಡಿಕೊಂಡ್ರೆ ಏಕಾದಶಿಯ ದಿವಸ ಸಂಕಲ್ಪ ಮಾಡಿಕೊಂಡು ಉಪವಾಸ ಮಾಡಬಹುದಾ ಅಂಥೇಳಿ. ಕಾರಣಾಂತರಗಳಿಂದ ಆದಷ್ಟೂ ನೀವು ದಶಮಿಯ ದಿವಸ ಸಂಜೆನೇ ಸಂಕಲ್ಪ ಮಾಡ್ಕೋಬೇಕು. ಏಕೆಂದರೆ ನಿಮಗೆ ಅಲ್ಲಿಂದನೇ ನಿಮ್ಮ ವ್ರತ ಪ್ರಾರಂಭ ಆಗುವಂತಹದ್ದು. ಕಾರಣಾಂತರಗಳಿಂದ ಈಗೇನೋ ಊರಿಗೆ ಹೋಗಿರ್ತೀರಾ ಅಥವಾ ಡ್ಯೂಟಿಗಳಿಂದ ಬರುವಂಥದ್ದು ನೈಟ್ ಆಗಿಬಿಡುತ್ತೆ. ಈ ರೀತಿ ಆದಾಗ ಅಂತಹ ಸಂದರ್ಭಗಳಲ್ಲಿ ಸಂಕಲ್ಪ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ದಶಮಿಯ ನೈಟ್ ನೀವೇನು ಮಾಡಬೇಕು, ಅನ್ನ ಅದೆಲ್ಲ ಊಟ ಮಾಡಲಿಕ್ಕೆ ಹೋಗಬೇಡಿ. ಸಿಹಿ ಅವಲಕ್ಕಿಯನ್ನು ತಿಂದ್ಬಿಟ್ಟು ಏಕಾದಶಿಯ ದಿವಸ ಬೆಳಗ್ಗೆ ಸಂಕಲ್ಪ ಮಾಡಿಕೊಂಡು ಉಪವಾಸವನ್ನು ಮಾಡ್ಕೋಬಹುದು. ನೋಡಿ, ಈ ಪರಿವರ್ತಿನಿ ಏಕಾದಶಿ ಅನ್ನುವಂತಹದ್ದು ಏನು ಬಂದಿದೆ, ಒಂದು ಬಹಳ ವಿಶೇಷವಾದಂತಹ ಏಕಾದಶಿ ಇದೆ. ಯಾರೆಲ್ಲ ಈ ಏಕಾದಶಿಯನ್ನು ನಿಷ್ಠೆಯಿಂದ ನೀವು ಆಚರಣೆ ಮಾಡಿ ವಿಷ್ಣುವಿನ ಸ್ಮರಣೆ ಮಾಡ್ತೀರಾ, ಅವರ ಜನ್ಮಾಂತರದ ಪಾಪಕರ್ಮಗಳು ಕಳೆಯುತ್ತೆ. ಏಕಾದಶಿ ಅಂತಂದಾಗ ನಾವು ಕೇವಲ ರಾಯರ ಹೆಸರಿನಲ್ಲಿ ಮಾತ್ರ ನಾವು ಮಾಡುವಂತಹದ್ದಲ್ಲ, ರಾಯರೇ ಸಾಕ್ಷಾತ್ ಆರಾಧಿಸುವಂತಹ ಶ್ರೀಮನ್ ಮಹಾವಿಷ್ಣುವನ್ನು ನಾವು ಸ್ಮರಿಸದೆ ಪೂಜಿಸದೆ ಕೇವಲ ರಾಯರನ್ನು ಮಾತ್ರ ನಾವು ಪೂಜಿಸಿದಾಗ ಸಂಪೂರ್ಣ ಫಲ ದೊರೆಯೋದಿಲ್ಲ. ಹೀಗಾಗಿ ರಾಯರ ಒಟ್ಟಿಗೆ ವಿಷ್ಣುವಿನ ಆರಾಧನೆಗೂ ಸಹ ದಯಮಾಡಿ ಒತ್ತನ್ನು ಕೊಡಿ. ಈ ಏಕಾದಶಿಯ ವಿಶೇಷತೆ ಅಂತಂದರೆ ಭಗವಂತ ಇನ್ನೂ ಯೋಗ ನಿದ್ರೆಯಲ್ಲಿ ಇರುವಂತಹ ಸಮಯ. ಭಗವಂತ ಯಾವಾಗ ಅಂದರೆ ಶ್ರೀಮನ್ ಮಹಾವಿಷ್ಣು ಯಾವಾಗ ಯೋಗ ನಿದ್ರೆಯಲ್ಲಿರ್ತಾರೆ, ಬಹಳ ಒಂದು ಶಕ್ತಿಶಾಲಿಯಾದಂತಹ ಸಮಯ ಅವರಿಗೆ. ಈ ಸಮಯದಲ್ಲಿ ನಾವು ಏಕಾದಶಿಯನ್ನು ನಿಷ್ಠೆಯಿಂದ ಆಚರಣೆ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆಯ ಫಲಗಳನ್ನು ಕೊಡ್ತಾರೆ. ಹೆಂಗಸರು ಗಂಡಸರು ಎಲ್ಲರೂ ಸಹ ಈ ಏಕಾದಶಿಯನ್ನು ಆಚರಣೆ ಮಾಡಬಹುದು. ಇನ್ನು ನಿಮಗೆ ಬುಧವಾರ ಏಕಾದಶಿಯ ಪೂಜಾ ಸಮಯ ಅಂತಂದರೆ ಬೆಳಗ್ಗಿನ ಜಾವ ಅಂದರೆ ದೀಪ ಹಚ್ಚಲಿಕ್ಕೆ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದ ತನಕ ಶುಭ ಇದೆ. ಆ ಸಮಯದಲ್ಲಿ ನೀವು ಏನು ಮಾಡಬೇಕು, ರಾಯರ ಮುಂದೆ ಮತ್ತು ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ದಯಮಾಡಿ ವಿಡಿಯೋವನ್ನು ಪೂರ್ತಿ ನೋಡಿ. ಆ ಒಂದು ದಿವಸದ ಒಂದು ಗ್ರಹಗತಿಗಳ ಆಧಾರದ ಮೇಲೆ ಎಷ್ಟು ದೀಪವನ್ನು ಹಚ್ಚಿದ್ರೆ ಶುಭ ಅನ್ನುವಂತಹದ್ದು ಮತ್ತು ಎಲ್ಲ ಡೀಟೇಲ್ಸ್ ಇರುತ್ತೆ. ನಾರ್ಮಲ್ ವಿಡಿಯೋ ಅಂತಂದು ನೀವು ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ಹೋದರೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಗೊತ್ತಾಗೋದಿಲ್ಲ. ನಿಮಗೆ ದಶಮಿ ಅಂತಂದರೆ ಮಂಗಳವಾರ ಸಾಯಂಕಾಲ ನೀವು ಐದರಿಂದ ಐದು ಗ ಹದಿನೈದರ ಒಳಗೆ ರಾಯರ ಮುಂದೆ ನೀವು ಎರಡು ದೀಪ ಹಚ್ಕೋಬೇಕು. ದಶಮಿಯ ದಿವಸನೂ ತಲೆಗೆ ಸ್ನಾನ ಮಾಡ್ಕೋಬೇಕು, ಏಕಾದಶಿಯ ದಿವಸನೂ ತಲೆಗೆ ಸ್ನಾನ ಮಾಡ್ಕೋಬೇಕು. ಐದರಿಂದ ಐದು ಕಾಲು ಒಳಗಡೆ ಎಣ್ಣೆನಲ್ಲೇ ಹಚ್ಚಿ ರಾಯರ ಮುಂದೆ ದಶಮಿಯ ದಿವಸ ನಡೆಯುತ್ತೆ. ದೀಪವನ್ನು ಹಚ್ಚಿಬಿಟ್ಟು ಬಲಗೈಯಲ್ಲಿ ಅಕ್ಷತೆ ಒಂದು ಒಂದು ಹೂವನ್ನು ಇಡ್ಕೊಂಡು ದಶಮಿಯ ದಿವಸ ನಾನು ಹೇಳ್ತಾ ಇರೋದು, ನಿಮ್ಮ ಮನೆಯ ಎಲ್ಲ ಸಂಕಷ್ಟಗಳು ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ರಾಯರ ಮುಂದೆ ಒಪ್ಪಿಸಿ ಈ ಕಷ್ಟ ಕಳೆಯೋದಕ್ಕೋಸ್ಕರ ನಿಷ್ಠೆಯಿಂದ ನಾನು ಈ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡ್ತಾ ಇದ್ದೀನಿ, ಅನುಗ್ರಹ ಮಾಡಿ ಅಂತ ಹೇಳಿ ಅವರ ಆಶೀರ್ವಾದವನ್ನು ಕೇಳಿಕೊಂಡು ಆ ಅಕ್ಷತೆಯನ್ನು ಅವರ ಪಾದದ ಬಳಿಗೆ ಹಾಕಿ. ಇಲ್ಲಿಂದ ಏನಾಗುತ್ತೆ, ನಿಮ್ಮ ವ್ರತ ಪ್ರಾರಂಭ ಆಗುತ್ತೆ. ಇನ್ನು ಅವತ್ತಿನ ದಿವಸ ರಾತ್ರಿ ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡಿ ಚಾಪೆಯ ಮೇಲೆ ಮಲ್ಕೊಂಡು ಕಥೆಯನ್ನು ಕಳೀರಿ. ಇನ್ನು ನೀವು ಏಕಾದಶಿಯ ದಿವಸ ಅಂತ ಹೇಳಿ ಬಂದಾಗ ಅಂದರೆ ಬುಧವಾರ ಅವತ್ತಿನ ದಿವಸ ಏನು ಮಾಡಬೇಕು, ಬೇಗ ಎದ್ದೇಳಬೇಕು, ಮನೆಯೆಲ್ಲ ಒರೆಸ್ಕೋಬೇಕು. ನಾವು ಬೇಗ ಪೂಜೆ ಮಾಡಬೇಕು ಅಂತಂದು ಈ ರೀತಿ ರಾಯರ ಪೂಜೆಯನ್ನು ಮಾಡುವಾಗ ದಯಮಾಡಿ ಹಿಂದಿನ ದಿವಸ ನೆಲ ಒರೆಸ್ಕೋಬೇಡಿ, ಅದು ರಾಯರಿಗೆ ಸಲ್ಲೋದಿಲ್ಲ. ಏಕಾದಶಿಯ ದಿವಸನೂ ಕೂಡ ತಲೆಗೆ ಸ್ನಾನ ಮಾಡ್ಕೋಬೇಕಾಗತ್ತೆ, ಮಡಿ ಬಟ್ಟೆಯನ್ನು ಹಾಕ್ಕೋಬೇಕು. ವಿಷ್ಣುವಿನ ಪೂಜೆ ಪುನಸ್ಕಾರಕ್ಕೆ ವಿಶೇಷವಾದಂತಹ ಮನ್ನಣೆಯನ್ನು ಅವತ್ತಿನ ದಿವಸ ಕೊಡಬೇಕಾಗತ್ತೆ. ಅಂದರೆ ದೇವರ ಮನೆಯಲ್ಲಿ ಎಲ್ಲ ದೇವರ ಫೋಟೋಗಳಿಗೆ ಹೂವನ್ನು ಹಾಕ್ಕೊಳ್ಳಿ, ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಮತ್ತು ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ. ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಯಾವ ಫೋಟೋ ಅಥವಾ ವಿಗ್ರಹ ಆದರೂ ಪರವಾಗಿಲ್ಲ, ಅದಕ್ಕೆ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ, ವಿಶೇಷವಾದಂತಹ ಅನುಗ್ರಹ ಬೇಕು ಅಂದರೆ ದುಂಡು ಮಲ್ಲಿಗೆ, ಪಾರಿಜಾತ, ಕನಕಾಂಬ್ರ ಈ ಹೂವುಗಳನ್ನು ಶ್ರೀಮನ್ ಮಹಾವಿಷ್ಣುವಿಗೆ ಏಕಾದಶಿಯ ದಿವಸ ಸಮರ್ಪಣೆ ಮಾಡಿ. ನೋಡಿ, ರಾಯರಿಗೂ ಸಹ ಇದು ಪ್ರಿಯವಾದಂತಹ ಹೂವುಗಳು. ಯಾಕೆ ಶ್ರೀಮನ್ ಮಹಾವಿಷ್ಣುವಿಗೂ ತಾಯಿ ಮಹಾಲಕ್ಷ್ಮಿಗೂ ಯಾವ ಹೂವು ಪ್ರಿಯನೋ ರಾಯರಿಗೂ ಸಹ ಅದೇ ಹೂಗಳೇ ಪ್ರಿಯ. ಶ್ರೀಮನ್ ಮಹಾವಿಷ್ಣುವಿಗೆ ಆ ಹೂಗಳನ್ನು ಅವತ್ತು ಅರ್ಪಣೆ ಮಾಡಿ. ಬಹಳ ಒಂದು ವಿಶೇಷವಾದಂತಹ ಏಕಾದಶಿ ಆದ್ದರಿಂದ ಒಂದು ಮಣ್ಣಿನ ದೀಪ ಬೇಡ, ನೀವು ಎರಡು ದೀಪಗಳನ್ನು ಅವರ ಮುಂದೆ ತುಪ್ಪದಲ್ಲಿ ಹಚ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಎರಡು ಮಣ್ಣಿನ ದೀಪ ಆದ್ರೂ ಪರವಾಗಿಲ್ಲ, ಅಥವಾ ಎರಡು ಮಾಮೂಲಿ ದೀಪ ಆದ್ರೂ ಪರವಾಗಿಲ್ಲ. ಇದು ಶ್ರೀ ವಿಷ್ಣುವಿನ ಪೂಜೆಗೆ ಮಾಡ್ಕೊಳ್ಬೇಕಾಗಿರುವಂತಹ ಒಂದು ಸಿದ್ಧತೆ. ಇನ್ನು ರಾಯರ ಪೂಜೆಯ ವಿಚಾರ ಅಂತ ಹೇಳಿ ಬಂದಾಗ ನಿಮಗೆ ಈಗಾಗಲೇ ತಿಳಿದೇ ಇರುತ್ತೆ. ರಾಯರ ಫೋಟೋ ಒರೆಸ್ಕೊಳ್ಳಿ, ಶುದ್ಧವಾದಂತಹ ಗಂಧ ಅಥವಾ ಗೋಪಿ ಚಂದನವನ್ನು ರಾಯರಿಗೆ ಭಕ್ತಿಯಿಂದ ಅರ್ಪಣೆ ಮಾಡಿ. ಕೇವಲ ತುಳಸಿ ಇಡಿ, ತುಳಸಿ ಇಲ್ಲ ಅಂದರೆ ಪರವಾಗಿಲ್ಲ, ಬರೀ ಫೋಟೋನ ಬಿಟ್ಬಿಡಿ. ಇನ್ನು ರಾಯರ ಫೋಟೋ ಮುಂದೆ ಎರಡು ದೀಪಗಳನ್ನು ಮಾತ್ರ ಹಚ್ಕೋಬೇಕು. ಏಕಾದಶಿಯ ದಿವಸ ತುಪ್ಪದಲ್ಲೇನೆ ರಾಯರಿಗೆ ದೀಪವನ್ನು ಹಚ್ಕೊಳ್ಳುವಂತಹದ್ದು. ಇನ್ನು ಅವತ್ತಿನ ದಿವಸ ಸ್ತೋತ್ರ ಸೇವೆಗಳನ್ನು ಮಾಡಿ. ವಿಶೇಷವಾದಂತಹ ಏಕಾದಶಿ ಇದೆ, ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿ. ನೋಡಿ, ಕಾಮೆಂಟ್ಸ್ ಹಾಕ್ತೀರಾ ಬಹಳ ಇದೆ ಹಾಗೆ ಹೀಗೆ ಅಂತಂದು. ಅರ್ಧ ಗಂಟೆ ಮುಂಚೆ ಎದ್ದೇಳಿ, ಪರವಾಗಿಲ್ಲ. ನಿಮ್ಮ ಕಷ್ಟ ಕಳಿಬೇಕು ಅಂದರೆ ನೀವು ಕಷ್ಟ ಪಡಲೇಬೇಕಾಗತ್ತೆ. ಒಂದು ಇಪ್ಪತ್ತು ನಿಮಿಷ ಬೇಗ ಎದ್ದರೆ ನಿಮಗೊಂದು twenty to twenty five minutes ತಗೊಳುತ್ತೆ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡೋದಕ್ಕೆ. ನೀವು ಬೇರೆಲ್ಲ ದಿವಸಗಳಲ್ಲಿ ಹೇಳ್ಕೊಳ್ಳಿಲ್ಲ ಅಂದರೆ ಪರವಾಗಿಲ್ಲ, ಈ ರೀತಿ ವಿಶೇಷವಾದಂತಹ ದಿವಸಗಳು ಬಂದಾಗ ಅದನ್ನು ಪಾರಾಯಣ ಮಾಡೋದ್ರಿಂದನೇ ನಿಮ್ಮ ಎಷ್ಟೋ ಕಷ್ಟಗಳನ್ನು ಭಗವಂತ ಕಳೀತಾನೆ. ಹೀಗಾಗಿ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡ್ಕೊಳ್ಳಿ, ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಏಕಾದಶಿಯ ದಿವಸ ರಾಯರ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡಬಾರ್ದು. ಇದಾದಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಬಿಟ್ಟು ಶ್ರೀಮನ್ ಮಹಾವಿಷ್ಣುವಿಗೆ ನಿಮ್ಮ ಮನೆಯಲ್ಲಿ ಏನಿದೆ ಆ ಹಣ್ಣುಗಳನ್ನು ನೈವೇದ್ಯ ಇಡಿ. ಇವಾಗ ಅಂದರೆ ಹಾಲಿಗೆ ಚಾತುರ್ಮಾಸ ಆದ್ದರಿಂದ ಹಾಲಿಗೆ ನಿಷೇಧ ಇದೆ. ದ್ವಾದಶಿಯ ದಿವಸ ಯಾರೂ ಸಹ ರಾಯರಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡುವಂತಹದ್ದೇ ಆಗಲಿ, ಹಾಲಿನಿಂದ ಬಳಸಿದಂತಹ ಯಾವುದೇ ಪದಾರ್ಥ ನೈವೇದ್ಯವಾಗಿ ಇಡೋದೇ ಆಗಲಿ, ಹಾಲನ್ನು ನೈವೇದ್ಯವಾಗಿ ಇಡೋದೇ ಆಗಲಿ ಮಾಡಬೇಡಿ ಒಂದಷ್ಟು ದಿವಸಗಳ ಕಾಲ. ನಾನು ಹೇಳ್ತೀನಿ ಎಲ್ಲಿಯವರೆಗೂ ಆ ಯಾವಾಗ ನೀವು ಬಳಸ್ಬೋದು ಅಂತಂದು ಅಲ್ಲಿಯವರೆಗೂ ಬಳಸಲಿಕ್ಕೆ ಹೋಗಬೇಡಿ. ಇದಾದಮೇಲೆ ಮಹಾಮಂಗಳಾರತಿ ಮಾಡಿ. ಈ ಬಾರಿಯ ದ್ವಾದಶಿ ಗುರುವಾರ ಬಂದಿದೆ. ಗುರುವಾರ ದ್ವಾದಶಿ ಬಂದಿರೋದ್ರಿಂದ ನಿಮ್ಮ ಪೂಜೆ ಪುನಸ್ಕಾರಗಳು ಸ್ವಲ್ಪ ವಿಶೇಷವಾಗಿರಬೇಕು. ಏಕೆಂದರೆ ಗುರುವಾರ ರಾಯರ ವಾರ, ಅದರಲ್ಲಿ ದ್ವಾದಶಿ ಬಂದಿರುವಂತಹದ್ದು. ಹೀಗಾಗಿ ಆ ನೆಕ್ಸ್ಟ್ ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೈಲ್ ಹಾಕ್ತೀನಿ, ದ್ವಾದಶಿ ಪೂಜೆ ಜೊತೆಗೆ ಗುರುವಾರದ ಪೂಜೆ ಹೇಗಿರಬೇಕು ಅಂತಂದು. ದಯಮಾಡಿ ಮಾಡ್ತಾ ಹೋಗಿ, ಎಲ್ಲ ಕಷ್ಟಗಳು ಕಳೀತಾ ಹೋಗುತ್ತೆ. ಸ್ವಲ್ಪ ಸಮಯಾವಕಾಶ ತಗೋಬಹುದು ಅಷ್ಟೇನೆ. ನಿರಂತರವಾಗಿ ನಿಮ್ಮ ಸೇವೆಗಳು ಮನೆಯಲ್ಲಿ ರಾಯರಿಗೆ, ನಿಮ್ಮ ಮನೆ ದೇವರಿಗೆ, ಶ್ರೀಮನ್ ಮಹಾವಿಷ್ಣುವಿಗೆ ಸಾಕ್ತಾ ಹೋಗಲಿ. ತಾಳ್ಮೆ ಇರಬೇಕು, ಎಲ್ಲದಕ್ಕೂ ಸಹ ಗುರುರಾಯರು ಅನುಗ್ರಹ ಮಾಡ್ತಾರೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.